ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಆಷಾಢ ಮಾಸದ ಮಹತ್ವ. ಆಷಾಢ ಮಾಸವು ತುಂಬ ಮಹತ್ವದ್ದಾಗಿದೆ. ಏಕೆಂದರೆ ಚಾತುರ್ಮಾಸವು ಆಷಾಢ ಮಾಸದ ಶುದ್ಧ ಏಕಾದಶಿಯಿಂದ ಪ್ರಾರಂಭವಾಗುತ್ತದೆ. ಈ ಏಕಾದಶಿಗೆ ಶಯನೀ ಏಕಾದಶಿ ಎಂದು ಕರೆಯುತ್ತಾರೆ. ಅಂದರೆ ಭಗವಂತನು ಈ ಏಕಾದಶಿ ದಿನ ಮಲಗಿ ಉತ್ಥಾನ ದ್ವಾದಶಿಯಂದು ಏಳುತ್ತಾನೆ. ಆಷಾಢ ಮಾಸಕ್ಕೆ ವಾಮನರೂಪಿ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಈ ಮಾಸದಲ್ಲಿ ನದಿ ಸ್ನಾನ ಮಾಡುವುದು ತುಂಬ ಮಹತ್ವದ್ದಾಗಿದೆ. ಅದರಲ್ಲೂ ಸೂರ್ಯನ ಪುತ್ರಿಯಾದ ತಾಪಿ ನದಿಯಲ್ಲಿ ಸ್ನಾನ ಮಾಡಿದರೆ ಉತ್ತಮ ಲೋಕವು ಪ್ರಾಪ್ತಿಯಾಗುತ್ತದೆ ಹಾಗೂ ಮಹಾಪಾತಕಗಳೆಲ್ಲವೂ ನಾಶವಾಗುತ್ತವೆ. ತಾಪಿ ನದಿಗೆ ತಪತಿ ಅಂತಲೂ ಹೆಸರು ಇದೆ. ತಾಪಿ ನದಿಯು ಗುಜರಾತದಲ್ಲಿ ಇದೆ. ಹೀಗಾಗಿ ಎಲ್ಲರಿಗೂ ಪ್ರತಿದಿನ ಅಲ್ಲಿ ಹೋಗಿ ಸ್ನಾನ ಮಾಡಲು ಆಗುವುದಿಲ್ಲ. ಅದಕ್ಕೆ ಪ್ರತಿದಿನ ಸ್ನಾನ ಮಾಡುವಾಗಲಾದರೂ ತಾಪಿ ನದಿಯ ಸ್ಮರಣೆ ಮಾಡಿದರೂ ಸಹ ಪುಣ್ಯ ಬರುತ್ತದೆ. ತಾಪಿ ನದಿಯ ಸ್ನಾನದಿಂದ ನಮ್ಮ ತಾಪಗಳೆಲ್ಲವೂ ನಿವಾರಣೆ ಆಗುತ್ತವಾದ್ದರಿಂದ ಈ ನದಿಗೆ ತಾಪಿ ಎಂದು ಹೆಸರು ಬಂದಿದೆ. ಹೀಗೆ ಆಷಾಢ ಮಾಸದ ಮಹತ್ವ ತುಂಬ ಇದೆ. ಈ ಮಾಸದಲ್ಲಿ ಪಾಲಿಸಬೇಕಾದ ವ್ರತ ಧರ್ಮಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ.